ಹಂಗೆ ಹೇಳಿಲ್ಲ. ಒಂದು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ದೇಶದಲ್ಲಿಯೇ ಮಾದರಿ ಕಾರ್ಖಾನೆ, ಅಲ್ಲಿ ಎಂದೂ ಅವ್ಯವಹಾರ ಆಗಿದ್ದಿಲ್ಲ. ಇತಿಹಾಸದೊಳಗೆ ಮೊದಲನೇ ಬಾರಿಗೆ ಇವತ್ತು 60 ಕೋಟಿ ರೂಪಾಯಿ ಅವ್ಯವಹಾರ ಆಗಿದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ.
ಸರಿ
ಹಿಂಗ ಆಗ್ಬಾರ್ದು ಅಂತ ಅಲ್ಲಿ ಇರ್ತಕ್ಕಂಥವ್ರು ರೈತರ ಮಕ್ಕಳೇ, ಯಾರಲ್ಲಿ ಚುನಾಯಿತ ಪ್ರತಿನಿಧಿಗಳು ಬಂದಿರ್ತಾರೆ ಅವರು ರೈತರ ಮಕ್ಕಳೇ. ಇವತ್ತು ನಾನೇನು ಹೇಳ್ತೀನಿ, ಆಕಳ ಅಥವಾ ಎಮ್ಮಿ ಹಿಂಡ್ತದಂದ್ರೆ ಅದ್ರ ಮೂರ್ ಮಲೆ ಹಿಂಡ್ಕೋಬೇಕಾದ್ರೆ ಕರುವಿಗೆ ಒಂದ್ ಸ್ವಲ್ಪ ಬಿಟ್ಟು ನಾನೇನು ಬೇಡ ಅನ್ನೋದಿಲ್ಲ, ಆದ್ರೆ ಕೆಚ್ಚಲನೇ ಕೊಯ್ಬಾರ್ದು, ಆ ರೀತಿ ಮಾಡ್ತಾರೆ. ಅದು ಆಗಿದೆ.
ಸರ್, ಈಗ ಸಕ್ಕರೆ ಕಾರ್ಖಾನೆಯಿಂದ ಸಾಕಷ್ಟು
ಸರ್, ಈಗ 1 ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ರಿ, ಏನ್ ಸರ್ಕಾರದಿಂದನ ಅಥವಾ ವೈಯಕ್ತಿಕದಿಂದ ಸರ್?
ಯಾವುದು ಈಗ ಯಾವ ರೈತ ಇಂಥ ಕಾರ್ಖಾನೆಯವರು ನನ್ನ ತೂಕದಲ್ಲಿ ಮೋಸ ಮಾಡಿದಾನಂತೇಳಿ ಕಂಪ್ಲೇಂಟ್ ಕೊಡ್ತಾನೆ, ಕೊಟ್ಟಿದ್ದ ಮಾತು ನಿರ್ಧಾರ ಆಗ್ತದೆ.
1 ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ರೆ ರೈತರಿಗೆ
ಅಂದ್ರೆ ಅವ ತೂಕದಲ್ಲಿ ಮೋಸ ಮಾಡಿದ ನಿರ್ಧಾರ ಆದ್ರೆ ಅಂತ ರೈತನಿಗೆ ನಾನು 1 ಲಕ್ಷ ರೂಪಾಯಿ ಪ್ರೈಸು ಘೋಷಣೆ ಮಾಡಿ
ಸರ್, ಈಗ
ಸರ್ ಈಗ
ವೈಯಕ್ತಿಕನ ಸರ್, ಸರ್ಕಾರದಿಂದ ವೈಯಕ್ತಿಕದಿಂದ ಕೊಡ್ತೀರಾ ಸರ್?
ಕಬ್ಬಿಣ ಬಿಲ್ ಯಾವಾಗ ಘೋಷಣೆ ಮಾಡ್ತೀರಾ ಅಂತ ಸರ್?
ವೈಯಕ್ತಿಕ
ಸರ್ಕಾರದಿಂದ ರೀ, ನಿಜಲಿಂಗಪ್ಪ ಸಹಕಾರಿ ಸಂಸ್ಥೆಯಿಂದ.
ಸರ್, ಈಗ ಕಬ್ಬಿನ ಬೆಲೆ ಮಹಾರಾಷ್ಟ್ರದ
ನಿಜಲಿಂಗಪ್ಪ ಸಹಕಾರಿ
ಸರ್, ಈಗ ಸಕ್ಕರೆ ಕಾರ್ಖಾನೆಯಿಂದ ತ್ಯಾಜ್ಯ ನೀರು ಬರ್ತಾ ಇದೆ, ಸಾಕಷ್ಟು ರೈತರು ಜಮೀನು ಆಗ್ತಾ ಇದೆ.
ಅವು ಇದಾವೆ, ಅವು ಈಗ
ಅದ್ರ ಮೇಲೆ ಸರ್ಕಾರ ಇನ್ನೂವರೆಗೂ ಕ್ರಮ ಕೈಗೊಳ್ತಾ ಇಲ್ಲ.
ಇಲ್ಲ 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 ಅಲ್ಲೇ
ಕಾರ್ಖಾನೆಯವರ ಆಡಳಿತ ಮಾಡ್ಲಿಕ್ಕೆ ಸರ್ಕಾರ ಎಲ್ಲ ಕಡೆ ಸೈಲೆಂಟ್ ಆಗ್ತಾ ಇದೆ ಅಂತ ಪ್ರಶ್ನೆ ಮೂಡ್ತಾ ಇದೆ ಸರ್ ರೈತರಲ್ಲಿ. ಏನ್ ಹೇಳ್ತೀರಿ
ಇಲ್ಲಿ ನೋಡಿ, ಪೊಲ್ಯೂಷನ್ ವಿಚಾರ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಚೇರ್ಮನ್ರಿಗೆ ಬರ್ತದೆ, ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಿರ್ತಕ್ಕಂಥ, ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ.
ಸರ್?
ಅಂತ ಯಾವ್ಯಾವ ಕಾರ್ಖಾನೆ ತಪ್ಪು ಮಾಡಿದ್ರು, ಮಾಲಿನ್ಯ ಕ್ರಿಯೇಟ್ ಮಾಡ್ತಿದ್ರೆ ಅವ್ರಿಗೆ ನೋಟಿಸ್ ಕೊಡಿಸ್ತಕ್ಕಂಥ
ಸರ್, ಕೇವಲ ನೋಟಿಸ್ ಕೊಡುವಂತ ಕೆಲಸ ಆಗ್ತಾ ಇದೆ, ಯಾವುದೇ ರೀತಿ ಕ್ರಮ ಆಗ್ತಾ ಇಲ್ಲ.
ಕ್ರಮ ಮಾಡ್ತಕ್ಕಂಥದ್ದು ಮಾಲಿನ್ಯ ನಿಯಂತ್ರಣ ಮಂಡಳಿಯವರು.
ಸರ್, ಕಾರ್ಖಾನೆಗಳಲ್ಲಿ ತೂಕದಲ್ಲಿ ಏರ್ಪೇರ್ ಆಗ್ತಾ ಇದೆ ಅಂತ ಹೇಳಿ ರೈತರು ಆರೋಪ ಮಾಡ್ತಾ ಇದ್ದಾರೆ ಸರ್. ಇದರ ಬಗ್ಗೆ ಏನ್ ಸರ್ಕಾರ ಏನ್ ಕ್ರಮ ಕೈಗೊಳ್ಳುತ್ತೆ ಸರ್?
ಅದನ್ನೇ ಈಗ ಒಂದೇನ, ಈಗ ನಾನು ನಿಮ್ಗೆ ಇನ್ನ ಈಗ ಒಂದು ಘೋಷಣೆ ಮಾಡಿದೆ, ಯಾವ ಇಲ್ಲಿವರೆಗೆ ಪಾಪ ರೈತರು ಕಾರ್ಖಾನೆ ಮಾಲೀಕರಿಗಾಗ್ಲಿ ಕಾರ್ಖಾನೆಯವ್ರಿಗಾಗ್ಲಿ ಭಯಪಟ್ಟು ಕಂಪ್ಲೇಂಟ್ ಕೊಡ್ತಿದ್ದಿಲ್ಲ.
ಹಾ ಸರ್.
ಈಗ ಅವ್ರಿಗೆ ನಾನು ಅವ್ರು ಬೆಳೆದಂತ ಕಬ್ಬು ನುರ್ಸುವಂತ ಜವಾಬ್ದಾರಿ ಕಂಪ್ಲೇಂಟ್ ಕೊಟ್ರೆ ನಾವೇ ತಗೋತೀವಿ ಇಲಾಖೆಯವರು, ಜೊತೆಗೆ 1 ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀವಿ.
ಸರ್, ಈಗ ಬಿಲ್ ಎಟ್ಟು ಘೋಷಣೆ ಮಾಡ್ತೀರಾ ಅಂತ
Thank you.
Sir, MRP ಬೆಲೆ ಸಾಕಷ್ಟು MRP sir, ಕಬ್ಬಿಗೆ MRP
ಕೊನೆದಾಗೆ ಬಿಲ್ ಎಟ್ಟು ಘೋಷಣೆ ಅಂತ sir? MRP bill FRP.
FRP bill ನಮ್ಮ ಕಂಟ್ರೋಲಿಗೆ ಬರಲ್ಲ, ಅದು ಕೇಂದ್ರ ಸರ್ಕಾರ ಕಂಟ್ರೋಲ್.
ಮತ್ತ ಈಗ ಹವಾ ಹವಾ ಮಾಡ್ರೆ ಹೆಂಗ? ಶಿಸ್ತ ಪುತ್ರ ಒಂದು ಸೂಜಿ ಬಿದ್ರೆ ಸಫಲ ಆಗ್ಬೇಕು. ಇದೊಂದ ನಿಮಗೆ ವಿಚಾರನ ಕೊಡ್ಲಿಕ್ಕೆ ಒಂದು ವೇದಿಕೆ. ಏ ಅಣ್ಣ, ಇಲ್ಲಿ ಕುಡ್ರಿ, ಯಾಕ ನೀವು ಕೊಡ್ರಿ, ತೆಳಕೊಂಡ್ರಿ, ದಯವಿಟ್ಟು ತೆಳಕೊಂಡ್ರಿ. ಈ ಕಡೆ ಮತ್ತೆ ಜಾಗತ್ ಬರ್ರಿ. ಅಲ್ರಿ, ಈಗ 10-15 ಸಾವಿರ ಜನ ಸೇರಿದ್ವು. ನಾವೇನಾರ ಒಂದು 80 ಎಕರೆ ಆಸ್ತಿ ಇವತ್ತು ಬೀಳು ಬಿದ್ದೈತಿ. ಆ ಕಾಯ್ದೆಯನ್ನು ವಾಪಸ್ ಮಾಡಿ ಬೆಳಗಾವ ಬಾಜಿ ಮಾರ್ಕೆಟ್ ಜೈ ಕಿಸಾನ್ ಬಂದ್ ಮಾಡ್ಬೇಕಾಗೈತಿ.
ಇವೆಲ್ಲ ವಿಚಾರಗಳಾಗಿ ನಾವು ಯಾವ ರಾಜಕಾರಣಿಗಳಗ ಟೈಪ್ ಬಾಡಿಗೆ ಕೊಟ್ಟು ಕರ್ಸಿದ ಮಂದಿ ಅಲ್ಲ. ಇವೆಲ್ಲ ಸ್ವಾಭಿಮಾನ ಬಂದ್ರೆ ಇಲ್ಲಿ ಹುಡುಗಾಟಿಕೆ ಮಾಡಕ್ ಬಂದಿಲ್ಲ. ನಾವೇನಾದ್ರು ಪಡ್ಕೊಂಡು
ರೈತರಿಗೆ ಟನ್ಗೆ ಕಬ್ಬಿಗೆ ತಾವು ಸೇರಿಸ್ಕೊಡ್ಬೇಕು ಅನ್ನೋ ಒಂದು ಪ್ರಬಲವಾದ ಒತ್ತಾಯವಿದೆ. ಅದನ್ನ ತಾವು ದಯವಿಟ್ಟು ಸೀರಿಯಸ್ ಆಗಿ ಪರಿಗಣಿಸಿ.
ಇದೆ. ಪುಟ್ಟಣ್ಣನ ಹತ್ರ ಗೆಲ್ಬೇಕಾಗಿದ್ರೆ ಭಾರಿ ಕಷ್ಟ ಇದೆ. ಪುಟ್ಟಣ್ಣಯ್ಯ ಹಣ ಅಂತ ಯಾಕಂದ್ರೆ ಅದು ನಂಜುಂಡಸ್ವಾಮಿ ಬಿತ್ತಿರುವಂತ ಬೀಜ. ನಂಜುಂಡಸ್ವಾಮಿ ಅವರು ಹೋರಾಟವನ್ನು ಮಾಡಿ ಇವತ್ತು ರೈತರಿಗೆ ಈ ಕಬ್ಬನ್ನು ಕೊಟ್ಟಿರುವಂತವ್ರು.
ಪ್ರಾಮಾಣಿಕ ಮುಖ್ಯಮಂತ್ರಿಗಳಾದ್ರೆ ಇಲ್ಲಿ ಬರಲೇಬೇಕು,
ಆಯ್ತು ಆಯ್ತು, ಹೇಳಿ.
ಬರಲೇಬೇಕು. ಯಾಕೆ ಬರಲ್ಲ? ಯಾಕೆ ಬರಲ್ಲ ಮುಖ್ಯಮಂತ್ರಿಗಳು? ಮುಖ್ಯಮಂತ್ರಿಗಳು ಬರಲೇಬೇಕು. ಒಂದು ವಿಶೇಷತೆ ಮುಖ್ಯಮಂತ್ರಿ ಆಗ್ಬೇಕಂದ್ರೆ ಬರಲೇಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕೇಳ್ಕೊಂಡ್ರೆ ಬರ್ಬೇಕು ಮುಖ್ಯಮಂತ್ರಿ ನಿಮ್ಗೆ ಮೊದಲು ನಾವು ಬೇಡಿಕೆ ಇದ್ದೀವಿ ನಾವು.
ಮುಖ್ಯಮಂತ್ರಿಗಳು ಬರಲೇಬೇಕು, ಮುಖ್ಯಮಂತ್ರಿಗಳು ಬರಲೇಬೇಕು. ಮುಖ್ಯಮಂತ್ರಿಗಳು ಯಾಕೆ ಬರಲ್ಲ? ಮುಖ್ಯಮಂತ್ರಿಗಳು
ಪುತ್ರರಾಗಿರ್ತಕ್ಕಂಥ ಪಚ್ಚೆ ಹನುಮಸ್ವಾಮಿ ಅವರು ಕೂಡ ಬಂದರು. ಅವ್ರಿಗೂ ಕೂಡ ದಯವಿಟ್ಟು ತಾವೆಲ್ಲ ಜೋರಾಗಿ ಚಪ್ಪಾಳೆ ಮುಖಾಂತರ ಗೌರವಿಸಬೇಕು.